ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಪ್ರಯೋಜನ ಪಡೆಯಲು ಮಹಿಳೆಯರು ಗುರುವಾರದಿಂದ ನಿಗದಿ ನಮೂನೆ ತುಂಬಲು ಗ್ರಾಮೋನ್ ಕೇಂದ್ರಗಳಿಗೆ ಆಗಮಿಸುತ್ತಿದ್ದಾರೆ. ಮೊದಲ ದಿನ ಎಲ್ಲೆಡೆ ಫಾರ್ಮ್ ಭರ್ತಿ ಮಾಡುವ ಕಾರಣ ಸರ್ವರ್ ಸಮಸ್ಯೆ ಉಂಟಾಗಿದೆ. ಕೇವಲ 4 ಫಲಾನುಭವಿಗಳ ಅರ್ಜಿ ಭರ್ತಿ ಮಾಡಲಾಗಿದೆ. ಇದರಂತೆ ಗ್ರಾಮೀಣ ಪ್ರದೇಶವಾದ ಹನೆಹಳ್ಳಿ, ಕಡಿಮೆ, ನಾಡುಮಾಸ್ಕೇರಿ, ತೊರ್ಕೆಯಲ್ಲಿರುವ ಗ್ರಾಮ ಒನ್ ಸೆಂಟರ್ನಲ್ಲಿ ಸಹ ಮಹಿಳೆಯರು ಅಧಿಕ ಸಂಖ್ಯೆಯಲ್ಲಿ ಬಂದಿದ್ದು ಹೊಸ ಯೋಜನೆಯ ಲಾಭ ಪಡೆಯಲು ಉತ್ಸುಕರಾಗಿದ್ದು ಕಂಡುಬಂತು. ಯಜಮಾನಿಯ ಹೆಸರಿನಲ್ಲಿರುವ ಪಡಿತರ ಚೀಟಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದ್ದರಿಂದ ಇಲ್ಲಿನ ಹಲವರಿಗೆ ಯಾವ ಸೆಂಟರ್ನಲ್ಲಿ ಅರ್ಜಿ ತುಂಬಬೇಕು, ಯಾವ ದಿನ ಬರಬೇಕು ಎಂಬ ಸಂದೇಶ ಬಂದಿದ್ದು, ಇದರಿಂದ ನಿಗದಿತ ಸಮಯಕ್ಕೆ ತೆರಳಬೇಕಾಗಿದೆ. ಅನುಷ್ಠಾನಗೊಂಡರೂ ಕಾರಣಾಂತರಗಳಿಂದ ಸ್ಥಗಿತಗೊಂಡ ಬೇಡ್ತಿ ನದಿ ತಟದಲ್ಲಿರುವ ಕುಡಿಯುವ ನೀರು ಸರಬರಾಜು ಘಟಕದ ಬೆಲೆ ಬಾಳುವ ವಸ್ತುಗಳು ಹಾಳಾಗಿರುವುದರ ಕುರಿತು karavali munjavu digital ಸುದ್ದಿ ಪ್ರಕಟಿಸಿತ್ತು. ಈ ಹಿನ್ನೆಲೆಯಲ್ಲಿ ಯಲ್ಲಾಪುರ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸುನಿಲ್ ಸುಭಾಷ್ ಗಾವಡೆ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಘಟಕದ ಬಳಿ ಪಾಳುಬಿದ್ದ ಜಾಕ್ವೆಲ್ ಕೊಠಡಿ, ವಿದ್ಯುತ್ ಪರಿವರ್ತಕಗಳು, ಇನ್ನಿತರ ಹಾಳಾಗಿ ಬಿದ್ದಿರುವ ಸಾಮಗ್ರಿಗಳನ್ನು ವೀಕ್ಷಿಸಿ ನಂತರ ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ ಮುಖ್ಯಾಧಿಕಾರಿ, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾಹಿತಿ ಪಡೆದುಕೊಂಡಿದ್ದೇನೆ. ಇನ್ನೆರಡು ದಿನಗಳಲ್ಲಿ ಸಂಪೂರ್ಣ ವಿವರಣೆ ನೀಡಲಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಭಿಯಂತರ ಹೇಮಚಂದ್ರ ನಾಯ್ಕ್, ಸಿಬ್ಬಂದಿಗಳಾದ ತುಳಸಿಕರ್, ಸಂತೋಷ್ ಶೇಟ್, ಗುರುಗಡಗಿ ಉಪಸ್ಥಿತರಿದ್ದರು. ರಾಷ್ಟ್ರೀಯ ಶಿಕ್ಷಣ ನೀತಿಯ ಅಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ಪರಿಸರ ವಿಶ್ವವಿದ್ಯಾಲಯ ಶಿರಸಿಯಲ್ಲಿ ಆಗಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಕೋಡ್ವೇಸ್ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಆಗ್ರಹಿಸಿದರು. ನಗರದ ಸ್ಕೋಡ್ವೇಸ್ ಕಚೇರಿಯಲ್ಲಿ ಗುರುವಾರ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿರುವ ಪರಿಸರ, ಅರಣ್ಯ, ಸಮುದ್ರ ಸಂಪನ್ಮೂಲಗಳು, ಸಮುದ್ರ ಅವಲಂಬಿತ ಕುಟುಂಬಗಳು, ಬುಡಕಟ್ಟುಗಳು, ಅರಣ್ಯ ಅವಲಂಬಿತ ಸಮುದಾಯದ ಕುರಿತು ಸಮಗ್ರ ಅಧ್ಯಯನ ನಡೆಯಬೇಕಿದೆ. ಅವುಗಳನ್ನು ಒಟ್ಟಾರೆ ಬೋಧಿಸಲು, ತನ್ಮೂಲಕ ಮಾನವ ಸಂಪನ್ಮೂಲ ರೂಪಿಸಲು ಒಂದು ವಿಶಿಷ್ಟ ವಿಶ್ವವಿದ್ಯಾಲಯದ ಅವಶ್ಯಕತೆ ಇದೆ. ಇಂತಹ ವಿಶ್ವವಿದ್ಯಾಲಯದಲ್ಲಿ ಮಾನವ ಸಂಪನ್ಮೂಲಗಳನ್ನು ರೂಪಿಸೋದರ ಜೊತೆ ಜೊತೆಗೆ ಉತ್ಕೃಷ್ಟ ಅಂತಾರಾಷ್ಟ್ರೀಯ ಮಟ್ಟದ ಸಂಶೋಧನೆಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಶಿರ್ಸಿಯಲ್ಲಿ ಪರಿಸರ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಆದ್ಯತೆ ನೀಡಬೇಕಿದೆ ಎಂದರು. ಪರಿಸರದ ಅಧ್ಯಯನ ಸೇರಿದಂತೆ ಹಲವು ವಿಷಯಗಳ ಅಧ್ಯಯನಕ್ಕೆ ಶಿರಸಿ ನಗರವು ಅತ್ಯಂತ ಪ್ರಶಸ್ತವಾದ ಸ್ಥಳವಾಗಿದೆ. ಇಲ್ಲಿ ವಿಶ್ವವಿದ್ಯಾಲಯ ಸ್ಥಾಪಿಸಲು ಬೇಕಾಗುವ ಮೂಲಭೂತ ಸೌಕರ್ಯಗಳ ಜೊತೆ ಜೊತೆಗೆ ಅರಣ್ಯ ಮತ್ತು ಸಮುದ್ರ ತೀರಕ್ಕೆ ಸನಿಹದಲ್ಲಿದ್ದು ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣಾ ಚಟುವಟಿಕೆಗಳನ್ನು ನಡೆಸಲು ಅವಕಾಶವಿದೆ. ಈಗಾಗಲೇ ಶಿರಸಿಯು ಪರಿಸರ ವಿಷಯದಲ್ಲಿ ದೇಶದಲ್ಲಿಯೇ ಗುರುತಿಸಿಕೊಂಡ ಸ್ಥಳವಾಗಿರುವುದರಿಂದ ಬಹುಶಿಸ್ತಿಯ ಏಕರೂಪ ಅಧ್ಯಯನ ನಿಕಾಯಗಳನ್ನು ಒಳಗೊಂಡ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಸೂಕ್ತವಾದ ಸ್ಥಳ ಎಂದರು. ಪರಿಸರ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಅವಶ್ಯವಿರುವ ವಿಷಯಗಳ ಪ್ರಸ್ತಾವನೆಯನ್ನ ಹಿಂದಿನ ಸರ್ಕಾರಕ್ಕೆ ಸ್ಕೋಡ್ವೇಸ್ ಸಂಸ್ಥೆಯ ಮೂಲಕ ಸಲ್ಲಿಸಲಾಗಿತ್ತು. ಈ ಪ್ರಸ್ತಾವನೆಯನ್ನ ಸ್ವೀಕರಿಸಿ ಪರಿಶೀಲಿಸಿದ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಶಿರಸಿಯಲ್ಲಿ ಪರಿಸರ ವಿಶ್ವವಿದ್ಯಾಲಯ ಸ್ಥಾಪಿಸುವುದಾಗಿ ಬಜೆಟ್ನಲ್ಲಿಯೂ ಘೋಷಿಸಿದ್ದರು. ಈಗ ಬದಲಾದ ಪರಿಸ್ಥಿತಿಯಲ್ಲಿ ಈಗಿನ ಸರ್ಕಾರ ಕೂಡ ನಮ್ಮ ಪ್ರಸ್ತಾವನೆಯನ್ನ ಆದ್ಯತೆಯ ಮೇರೆಗೆ ಪರಿಗಣಿಸಬೇಕು. ಇದರಿಂದ ಅರಣ್ಯ ಅವಲಂಬಿತ ಸಮುದಾಯಗಳಿಗೆ ಪೂರಕವಾಗುತ್ತದೆ. ಜೊತೆಗೆ ದೇಶದಲ್ಲಿಯೇ ಮೊದಲ ವಿಶ್ವವಿದ್ಯಾಲಯ ಎಂಬ ಹೆಗ್ಗಳಿಕೆಯೂ ಸಿಗಲಿದೆ ಎಂದರು.
ಈ ಒಂದು ಹಿನ್ನೆಲೆಯಲ್ಲಿ ಇಡೀ ಅಂದರೆ ಸಮುದ್ರ ಮತ್ತು ಅರಣ್ಯ ಸಂಪತ್ತುಗಳ, ಪರಿಸರ ಸಂಪತ್ತುಗಳನ್ನು ಸಂರಕ್ಷಣೆ ಮಾಡುವುದರ ಜೊತೆಗೆ ಇದನ್ನು ಅವಲಂಬಿಸಿ ಬದುಕ್ತಾ ಇರುವಂಥ ಸಮುದಾಯಗಳ ಬಲವರ್ಧನೆಗೂ ಕೂಡ ಒತ್ತನ್ನು ಕೊಡಬೇಕಾದ ಆದ್ಯ ಕರ್ತವ್ಯ ಇದೆ. ಈ ಹಿನ್ನೆಲೆಯಲ್ಲಿ ಬಹುಶಿಸ್ತೀಯ ಅಧ್ಯಯನ ನಿಕಾಯಗಳ ವಿಶ್ವವಿದ್ಯಾಲಯ ಆರಂಭಿಸಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ನಾವು ಕಳೆದ 25 ವರ್ಷಗಳಿಂದ ಸಮಾಜದ ಒಟ್ಟಿಗೆ ಮತ್ತು ಇಲ್ಲಿಯ ಪರಿಸರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿನ್ನೆಲೆಯಲ್ಲಿ ನಾವು ಕಂಡಂಥ ಅನುಭವಗಳನ್ನು ಆಧರಿಸಿ ಒಂದು ಪರಿಸರ ವಿಶ್ವವಿದ್ಯಾಲಯ ಇಲ್ಲಿ ಆರಂಭಗೊಂಡಲ್ಲಿ, ಅಂದರೆ ಬಹುಶಿಸ್ತೀಯ, ಅಂದರೆ ಬಹು ವಿಷಯಗಳನ್ನು ಒಳಗೊಂಡ, ಬಹು ಅಂದರೂ ಕೂಡ ಅದರೊಳಗೆ ವಿಶೇಷವಾಗಿ ಸಾಗರ, ಪರಿಸರ, ಅರಣ್ಯ, ಬುಡಕಟ್ಟುಗಳ ಅಧ್ಯಯನ, ಈ ಥರ ಕೃಷಿ ಆಧಾರಿತ ಸಮುದಾಯಗಳ ಬಲವರ್ಧನೆ, ಈ ರೀತಿ ಬಹುಶಿಸ್ತೀಯ ವಿಷಯಗಳನ್ನು ಒಳಗೊಂಡ ಏಕ ಮುಖದ, ಅಂದರೆ ಏಕ ಉದ್ದೇಶವನ್ನು ಹೊಂದಿದಂಥ ವಿಶ್ವವಿದ್ಯಾಲಯ ಸಿರ್ಸಿಯಲ್ಲಿ ಆಗಬೇಕು ಅನ್ನೋ ಆಶೆ.
ಈ ಸಂದರ್ಭದಲ್ಲಿ ಸ್ಕೋಡ್ವೇಸ್ ಸಂಸ್ಥೆಯ ಆಡಳಿತಾಧಿಕಾರಿ ಸರಸ್ವತಿ ಎನ್ ರವಿ, ಸಂಸ್ಥೆಯ ನಿರ್ದೇಶಕ ಪ್ರೊಫೆಸರ್ ಕೆಎನ್ ಹೊಸ್ಮನಿ ಇದ್ದರು. ಕೃಷಿಯಲ್ಲೇ ಖುಷಿ ಕಾಣುವ ರೈತನ ಬದುಕು ಎಂದಿಗೂ ಮಣ್ಣಾಗೋದಿಲ್ಲ ಎಂದು ಕೃಷಿಯಲ್ಲಿ ಅಪಾರ ಸಾಧನೆಯನ್ನ ಮಾಡಿರುವ ಪ್ರಗತಿಪರ ರೈತ ಮಹಿಳೆ ಕವಿತಾ ಮಿಶ್ರಾ ಹೇಳಿದರು. ಕರ್ನಾಟಕ ರಾಜ್ಯ ಕಾಲೇಜು ಶಿಕ್ಷಣ ಮಂಡಳಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ಲೇಸ್ಮೆಂಟ್ ಸೆಲ್ ಮತ್ತು ಐಕ್ಯೂಎಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪೂಜಗೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿ, ಶ್ರದ್ಧೆ, ನಂಬಿಕೆ ಮತ್ತು ಜಾಣ್ಮೆಯಿಂದ ರೈತಾಪಿ ಕೆಲಸವನ್ನ ಮಾಡಿದರೆ ಯಾವ ರೈತನೂ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಸಂಗ ಬರೋದಿಲ್ಲ. ಲಭ್ಯವಿರುವ ತಂತ್ರಜ್ಞಾನವನ್ನೇ ಬಳಸಿ ರೈತರು ತಮ್ಮ ಭೂಮಿಯಲ್ಲಿ ಬಂಗಾರದ ಬೆಳೆ ಬೆಳೆಯಬಹುದು. ರೈತರು ಅಲ್ಪಾವಧಿ, ಮಧ್ಯಮ ಮತ್ತು ದೀರ್ಘಾವಧಿಯ ಬೆಳೆಗಳನ್ನ ಬೆಳೆಸುವ ಪದ್ಧತಿಯನ್ನ ರೂಢಿಸಿಕೊಳ್ಬೇಕು. ರೈತರ ಮಕ್ಕಳು ಹೆಚ್ಚಿನ ವಿದ್ಯೆ ಕಲಿತಿದ್ದರೆ ಸ್ವತಃ ಕೃಷಿ ಕಾರ್ಯ ಮಾಡದಿದ್ರೂ ತಾಂತ್ರಿಕ ಕೌಶಲ್ಯ ಬಳಸಲು ಮತ್ತು ಮಾರುಕಟ್ಟೆ ಸೌಲಭ್ಯ ಪಡೆಯಲು ತಂದೆ ತಾಯಿಗೆ ನೆರವಾಗಬೇಕು. ಇಂದಿನ ಹೆಣ್ಣು ಮಕ್ಕಳು ಕೃಷಿಕ ಯುವಕರನ್ನ ವರಿಸಲು ಹಿಂದೇಟು ಹಾಕುತ್ತಿರುವುದು ದುರದೃಷ್ಟಕರ. ರೈತನೇ ಈ ದೇಶದ ಶಕ್ತಿ. ಗಳಿಸುವ ಸಂಪತ್ತು ತಾತ್ಕಾಲಿಕ, ಆದ್ರೆ ಭೂಮಿ ಶಾಶ್ವತ. ಸಮಯ ಪ್ರಜ್ಞೆ ಮತ್ತು ತಂತ್ರಜ್ಞಾನವನ್ನ ಬಳಸಿ ರೈತನು ಕೋಟ್ಯಾಧೀಶನಾಗಬಲ್ಲ. ಸಾಫ್ಟ್ವೇರ್ ಎಂಜಿನಿಯರ್ ಆಗಬೇಕಾದ ನಾನೇ ಕೃಷಿಯಲ್ಲಿ ಖುಷಿ ಕಂಡಿದ್ದೇನೆ. ಏಳು ಬೀಳು ಸಹಜ, ಆದರೆ ಪರಿಶ್ರಮ ಬೇಕು. ನೌಕರಿಗಾಗಿ ಕನಸು ಕಾಣುವ ಹೆಣ್ಣು ಮಕ್ಕಳು ಕೃಷಿಯಲ್ಲೂ ತೊಡಗಿಕೊಂಡ್ರೆ ಹೆತ್ತ ಮನೆಗೂ ಕೊಟ್ಟ ಮನೆಗೂ ಬೆಳಕಾಗಬಹುದು ಎಂದು ಕರೆ ನೀಡಿದರು.
ಯಾವ ಗಿಡಕ್ಕೆ ಭಾಳ ಹಣ್ಣು ಇರ್ತಾವ ಅದಕ್ಕೆ ಮಂದಿ ಕಲ್ಲು ಒಗಿಯೋದು. ಇನ್ನು ಕಲ್ಲ ಹಣ್ಣ ಅಂದ್ರೆ ನಿಮ್ಗೆ ಯಾರು ಕಲ್ಲು ಒಗಿತಾರೆ ಹೇಳ್ರಿ? ಅದಕ್ಕೋಸ್ಕರ ಜೀವನದೊಳಗೆ ಯಾವತ್ತು ಕಷ್ಟ ಬಂದ್ರ ಎದೆಗುಂದ್ಲಿಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ನಾನು ಆಯ್ಕೆ ಮಾಡ್ಕೊಂಡಂತ ಬೆಳೆ ಶ್ರೀಗಂಧ. ಯಾಕಂದ್ರೆ 45ರಿಂದ 50 ವರ್ಷ ಆದ್ಮೇಲೆ ನಮ್ಮ ಕೈಯಾಗ ರೊಕ್ಕ ಇಲ್ಲ ಅಂದ್ರೆ ಮಗ ಸೊಸಿ ರೊಟ್ಟಿ ಕೊಡೋದಿಲ್ಲ. ನೀವು ಮೂಲ್ಯಾಗ ಕುಂದ್ರಿ ಅಂತ ಮೂಲ್ಯಾಗ ಕುಂದ್ರಸ್ತಾರ. ಅದಕ್ಕೆ ನಾನು ಆಯ್ಕೆ ಮಾಡ್ಕೊಂಡಂತ ಬೆಳೆ ಶ್ರೀಗಂಧ. According to the government rate of Karnataka, today's existing price of per kg sandalwood is 10,000 rupees. Per tonnage it will be 1 crore. From each acre a farmer may expect minimum 5 to 6 tons. ಅದರ ಅರ್ಥ ಒಂದು ಇಂಜಿನಿಯರ್ ಕೋಟಿಯಲ್ಲಿ ಮಾತಾಡ್ಬೋದು, ಒಂದು ಡಾಕ್ಟರ್ ಕೋಟಿಯಲ್ಲಿ ಮಾತಾಡ್ಬೋದು, ಆದ್ರೆ ಹೆಬ್ಬಟ್ ಒತ್ತು ರೈತನು ಕೋಟಿಯಲ್ಲಿ ಮಾತಾಡಬೇಕು. ಅವನಿಗೂ ಆ ಮರ್ಯಾದೆ ಸಿಗ್ಲೇಬೇಕು. ಯಾಕಂದ್ರ ಎಷ್ಟೋ ಸಲ ಒಂದು ರೈತರ ಹೆಂಡತಿ ಮನಸ್ಸು ಮರಗಿರ್ತದ, ನನ್ ಗಂಡನೂ ಆಫೀಸರ್ ಆಗಿದ್ರೆ ನಾನು ಒಂದ್ 10 ತೊಲಿ ಬಂಗಾರ ಹಾಕೊಂತಿದ್ದೆ ಅಂತ. ಎಷ್ಟೋ ಸಲ ರೈತರ ಮಕ್ಕಳ ಮನಸ್ಸು ಮರಗಿರ್ತದ, ನಮ್ಮಪ್ಪನೂ ಆಫೀಸರ್ ಆಗಿದ್ರೆ ನಾನು ಇಂಜಿನಿಯರಿಂಗ್ ಮೆಡಿಕಲ್ ಮಾಡ್ತಿದ್ದೇನೋ ಅಂತ. ಅಂತ ರೈತರ ಮನೆಯೊಳಗೂ ಆ ಹೋಳಿಗೆ ತುಪ್ಪ ಬರಬೇಕು. ಅದಕ್ಕೋಸ್ಕರ ನಾ ಈ ಪ್ರಯತ್ನ ಪಡಕತ್ತಿದ್ದು. Because of cultivation and divide the resources of income which is available right time at your farm. ಅದನ್ನು ಯೂಸ್ ಮಾಡಿಕೊಂಡು ನೀವು ಕೆಲಸ ಮಾಡಬೇಕು. And single square feet of your land should not be wasted. ಯಾಕಂದ್ರೆ MSP ನಲ್ಲಿ ಕೇವಲ ನಮ್ಮ ಎಣ್ಣೆ ಔಷಧ ಗೊಬ್ಬರ ಲೇಬರ್ದು ಅದನ್ನಷ್ಟೇ ಕನ್ಸಿಡರ್ ಮಾಡ್ತಾರೆ, ಆದ್ರೆ ನಮ್ಮ ಭೂಮಿಯ ಬಾಡಿಗೆಯನ್ನು ಯಾರು ಕನ್ಸಿಡರ್ ಮಾಡೋದಿಲ್ಲ.
ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಎಸ್ಬಿ ನಾಯಕ್ ಮಾತನಾಡಿ, ಯುವಜನರು ತಮ್ಮ ಸುತ್ತಲಿನ ಪರಿಸರವನ್ನ ಮತ್ತು ಸಂಪನ್ಮೂಲಗಳನ್ನೇ ಬಳಸಿ ಯಾವೆಲ್ಲ ಉದ್ಯಮಗಳನ್ನ ಕೈಗೊಳ್ಳಬಹುದು ಎನ್ನುವುದನ್ನ ಒಂದು ಸವಾಲಾಗಿ ಸ್ವೀಕರಿಸಬೇಕು ಎಂದರು.
ಆ ತರಗತಿಗಳು ಅವು ಕಾಮರ್ಸಿಂದ ಇರ್ಬೋದು ಅಥವಾ MA economics ಇರ್ಬೋದು, ಇತಿಹಾಸದ ವಿದ್ಯಾರ್ಥಿಗಳ ತರಗತಿ ಇರ್ಬೋದು ಅಥವಾ ಸೋಷಿಯಾಲಜಿ ತರಗತಿ ಇರ್ಬೋದು, ಹೀಗೆ ಹಲವಾರು ವಿಷಯಗಳ ತರಗತಿಗಳಿಗೆ ನಾನು ನೇರವಾಗಿ ವಿದ್ಯಾರ್ಥಿಗಳು ಇರುವಂಥ ಸಂದರ್ಭದಲ್ಲಿ ಉಪನ್ಯಾಸಕರಿಲ್ಲ, ಬರ್ಲಿಕ್ಕೆ ಅವರಿಗೆ ಏನೋ ಸ್ವಲ್ಪ ತಡ ಆಗಿದೆ ಅನ್ನೋ ಸಂದರ್ಭದಲ್ಲಿ ನಾನು ಹೋಗ್ತಿದ್ದೆ ವಿದ್ಯಾರ್ಥಿಗಳು. ನಾನು ಅವರೊಂದಿಗೆ ಮಾಡ್ತಾ ಇರೋದು ಇದೇ ಸಂವಾದ ಆಗಿತ್ತು. ಹೇಗೆ ನಾವು ಯಾವ ಥರದಿಂದ ಕೆಲಸ ಮಾಡಿದರೆ ನಿಮ್ಮ ಮನೆಯ ಸುತ್ತಮುತ್ತಲು ಇರುವ ಸಂಪನ್ಮೂಲಗಳನ್ನ ನೀವು ಬಳಸ್ಕೊಂಡು ಹೇಗೆ ವಿದ್ಯಾರ್ಥಿಯಾಗಿದ್ದೇ ನೀವು ಆದಾಯವನ್ನು ಗಳಿಸ್ಲಿಕ್ಕೆ ಸಾಧ್ಯ ಅನ್ನೋ ಬಗ್ಗೆ. ನಾನು ವಿದ್ಯಾರ್ಥಿಗಳಿಗೆ ಒಂದು ಇಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿದಾಗ ಕೂಡ ವಿದ್ಯಾರ್ಥಿಗಳಿಗೆ ಕೊಟ್ಟ ವಿಷಯ ಅದೇ ಇತ್ತು. ನಿಮ್ಮ ಮನೆ ಸುತ್ತು ಇರುವಂತಹ ಒಂದು ನೈಸರ್ಗಿಕ ಸೌಂದರ್ಯವನ್ನ ನೀವು ಚಿತ್ರದಲ್ಲಿ ಬಿಡಿಸ್ರಿ ಅಂತೇಳಿ. ನೀವು ಎಲ್ಲಿದ್ದೀರಿ ಅದೇ ಪರಿಸ್ಥಿತಿಯಲ್ಲಿ ನಾವು ಪರಿಸ್ಥಿತಿಯನ್ನ ಬೈತಾ ಕೂತ್ಕೊಂಡು ನಮ್ಮ ತಂದೆ ತಾಯಿಗಳು ಆ ತಪ್ಪು ಮಾಡಿದ್ರು, ನಮ್ಮ ಸುತ್ತಮುತ್ತಲಿರುವ ಸಮಾಜ ಈ ತರ ತಪ್ಪು ಮಾಡ್ತಾ ಇದೆ, ಅದನ್ನು ಮಾಡೋದು ಬೇಡ, ಬಿಟ್ಬಿಡಿ ಅದನ್ನ.
ಅಧ್ಯಕ್ಷತೆ ವಹಿಸಿದ್ದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಶಾರದಾ ಎಸ್ ಭಟ್ ಮಾತನಾಡಿ, ಸಾಫ್ಟ್ವೇರ್ ಎಂಜಿನಿಯರ್ ಆಗಬೇಕಿದ್ದ ಕವಿತಾ ಮಿಶ್ರಾ ಕೃಷಿ ಕ್ಷೇತ್ರದಲ್ಲಿ ಆಸಕ್ತಿ ವಹಿಸಿ ಅದರಲ್ಲೇ ಅಪಾರ ಸಾಧನೆಯನ್ನ ಮಾಡಿರುವುದು ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಲಿದೆ ಎಂದರು. ವೇದಿಕೆಯಲ್ಲಿ ಕಾರವಾರದ ಮರೈನ್ ಬಯಾಲಜಿ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ವಿಎನ್ ನಾಯಕ್ ಉಪಸ್ಥಿತರಿದ್ದು ಮಾತನಾಡಿದರು. ಕರ್ನಾಟಕ ವಾಣಿಜ್ಯ ದಿನ ಅಭಿವೃದ್ಧಿ ಕೇಂದ್ರದ ಮಾಜಿ ನಿರ್ದೇಶಕ ಬಿಎಸ್ ರೇವಣ್ಕರ್ ಐಡಿಯಾ ಜನರೇಷನ್ ಮತ್ತು ಮೌಲ್ಯೀಕರಣ ವಿಷಯದ ಕುರಿತು ಮಾತನಾಡಿದರು. ಪರಿಸರ ಶಾಸ್ತ್ರಜ್ಞ ಬಾಲಚಂದ್ರ ಹೆಗಡೆ ಪರಿಸರ ಸ್ನೇಹಿ ಗ್ರಾಮೀಣ ಉದ್ಯಮಶೀಲತೆ ವಿಷಯದ ಕುರಿತು ಮಾತನಾಡಿದರು. ನಂತರ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಲಾಯಿತು. ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥ ನಾರಾಯಣ ಸ್ವಾಮಿ ಕೆ, ರಾಜೇಶ್ವರಿ ಟಿಎಂ ಹಾಗೂ ಗಿರೀಶ್ ಆರ್ ಕ್ರಮವಾಗಿ ಅಧಿವೇಶನಗಳನ್ನು ನಿರ್ವಹಿಸಿದರು. ಪ್ರಥಮ ಬಿಎ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರು. ಸುಮಯ್ಯ ಸೈಯದ್ ಸ್ವಾಗತಿಸಿದರು. ಉದ್ಯೋಗ ಕೋಶದ ಸಂಚಾಲಕರಾದ ಡಾಕ್ಟರ್ ಎಂ ವೀಣಾ ಪ್ರಾಸ್ತಾವಿಕ ಮಾತನಾಡಿದರು. ಗಣಕ ವಿಜ್ಞಾನ ಸಹಾಯಕ ಪ್ರಾಧ್ಯಾಪಕ ಪೀಟರ್ ಬಿರ್ಜಿಎಂ ವಂದಿಸಿದರು. ಕನ್ನಡ ವಿಭಾಗದ ಮುಖ್ಯಸ್ಥೆ ಮಧುರಶ್ರೀ ಎಸ್ ಕಾರ್ಯಕ್ರಮ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಪ್ರಾಚಾರ್ಯ ಪ್ರೊಫೆಸರ್ ಖಾನ್, ಡಾಕ್ಟರ್ ಗೀತಾ ನಾಯಕ್, ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ, ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Karavali Munjavu digital news, Subhash Karebail, Ankola. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.